ಕೂಡ ಅಂದರೆ ಪೊಲೀಸ್ ಇಲಾಖೆಯಿಂದ ಆಗಬೇಕದು. ಅಂಥದ್ದು ಟ್ಯಾಪಿಂಗ್ ಮಾಡಿಲ್ಲ, ಮಾಡೋದಿಲ್ಲ. ಅದಕ್ಕೆ ಸರ್ಕಾರಿ ಆದೇಶ ಆಗಬೇಕಾಗ್ತದೆ. ಒಬ್ಬರನ್ನ ಫೋನನ್ನು ಟ್ಯಾಪ್ ಮಾಡಬೇಕು ಅಂತ ಹೇಳಿದರೆ home secretary has to permit.
Sir, ಈಗ ಅವರು ಮಾಜಿ ಮುಖ್ಯಮಂತ್ರಿಗಳವರು, ಜವಾಬ್ದಾರಿ ಸ್ಥಾನದಲ್ಲಿರುವವರು, 30 ನನ್ನನ್ನು ಸೇರಿದಂತೆ 30 ಜನರ ಫೋನ್ ಟ್ಯಾಪಿಂಗ್ ಮಾಡ್ಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅದು ಇಲ್ಲ ಹೌದು.
ಅವ್ರಿಗೆ ಏನಿದೆ ಅದರ ಮೂಲ?
ಅಲ್ಲ, ನಾವು ಅವ್ರು ಕೊಡಲಿ ಅಲ್ಲ, ಡೀಟೇಲ್ಸ್ ನಮ್ಗೆ ಕೊಡಲಿ, ಡೀಟೇಲ್ಸ್ ಕೊಡಲಿ.
ವಿಚಾರಣೆ ಏನಾದ್ರು ಮಾಡಿದ್ದಾರೆ?
I request Kumaraswamy to submit, ಕೊಡಲಿ. ನಾವೇನು ಕ್ರಮ ತಗೊಳ್ಳೋದಿಲ್ಲ ಅಥವಾ ತಪ್ಪಿಸ್ಕೊಂಡು ಓಡೋಗ್ತೀವಿ ಅಂತೇನೋ ಇಲ್ಲ. ಅವ್ರು ಕೊಡಲಿ, ಕೊಟ್ಟ ತಕ್ಷಣ ಅದ್ರ ಕ್ರಮ ಮಾಡ್ತೀವಿ. ಯಾರು ಟ್ಯಾಪ್ ಮಾಡ್ತಾ ಇದ್ದಾರೆ, ಇಲಾಖೆಯಿಂದ ಮಾಡ್ತಿದ್ದಾರೆ, ಪ್ರೈವೇಟಾಗಿ ಮಾಡ್ಕೊಂಡು ನಮ್ಗೆ ಸಂಬಂಧ ಇಲ್ಲ. ಅದ್ರ ಮೇಲೆ ಕಂಪ್ಲೇಂಟ್ ಕೊಡಲಿ ಬೇಕಾದ್ರೆ ಅವರು, ಅದ್ರ ಮೇಲೂ ಆ್ಯಕ್ಷನ್ ತೊಗೊಳ್ಳೋಣ. ಬಟ್ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಹೇಳಬೇಕಲ್ಲ. ಈಗ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅದಕ್ಕೆ ಸಪೋರ್ಟಿಂಗ್ ಇದು ಇರಬೇಕಲ್ಲ, ಜಸ್ಟಿಫಿಕೇಷನ್ ಇರಬೇಕಲ್ಲ.
ಅದು ಗೃಹ ಇಲಾಖೆನೇ ಮಾಡ್ಬೇಕಲ್ಲ ಸರ್.
ಅಲ್ಲ, ಅವ್ರು ಹೇಳಿ, ಅವ್ರು ಮಾಡಿದರೆ ನಾವು ನಮ್ಗೆ ಕೊಡಲಿ. Let him give the list.
sir, ಈಗ Prajwal Revanna ಪ್ರಕರಣ ಹೆಂಗಿದೆ ಸರ್?
ಸರ್, ಈಗ ಯಾವಾಗ ಕರ್ಕೊಂಬರ್ತೀರಿ ಸರ್ ಪ್ರಜ್ವಲ್ನ?
ಅಂದ್ರೆ ಈಗೇನು ಅರೆಸ್ಟ್?
ಪ್ರಜ್ವಲ್ನ ಭಾರತಕ್ಕೆ ಕರ್ಕೊಂಬರೋ ವಿಚಾರದಲ್ಲಿ ಏನ್?
ನೋಡಿ, ಈಗಾಗಲೇ ಅವ್ರ ಬಗ್ಗೆ ನಾವು ಬ್ಲೂ ಕಾರ್ನರ್ ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಅದು ಇಂಟರ್ಪೋಲ್ಗೆ ಹೋಗಿ ಇಂಟರ್ಪೋಲಿಂದ ಇಶ್ಯೂ ಆಗೋದು. ಯಾವ ದೇಶದಲ್ಲಿ ಅವರು ಇದ್ದಾರೆ ಅನ್ನೋದನ್ನು ಲೊಕೇಟ್ ಮಾಡೋದಕ್ಕೆ ಬ್ಲೂ ಕಾರ್ನರ್ ನೋಟಿಸ್ ಕೊಡ್ತಾರೆ. ಅವ್ರು ಇಲ್ಲಿವರೆಗೂ ಇಂಟರ್ಪೋಲ್ನವರು ನಮ್ಗೆ ಯಾವುದನ್ನು ಹೇಳಿಲ್ಲ, ಅಫಿಷಿಯಲ್ ಆಗಿ ಏನೂ ಹೇಳಿಲ್ಲ. ಸುಮ್ಮನೆ ಅನ್ಅಫಿಷಿಯಲ್ ಆಗಿ ಅಲ್ಲಿದ್ದಂತೆ ಇಲ್ಲಿದ್ದಂತೆ, ಲಂಡನ್ಗೆ ಹೋದ, ಅಮೆರಿಕಾಗೆ ಇದು ಹೋದ, ಈ ಕಡೆ ಹೋದ ಅಂತ ಹೇಳ್ತಾರೆ, ಜನ ಮಾತಾಡ್ತಾರೆ ಮತ್ತು ಮೀಡಿಯಾದಲ್ಲೂ ಕೂಡ ಬರ್ತಾ ಇದೆ. ಅಧಿಕೃತವಾಗಿ ಬ್ಲೂ ಕಾರ್ನರ್ ನೋಟಿಸಿಗೆ ಉತ್ತರ ಇನ್ನೂ ನಮಗೆ ಬಂದಿಲ್ಲ. ಅದಕ್ಕೆ ನಾವು ಒಂದು ಸ್ಟೆಪ್, ಯಾಕಂದರೆ 2-3 ನೋಟಿಸ್ ಕೊಟ್ಟಿದ್ದೀವಿ, ಅವರು ಬರೋಕ್ಕಾಗೋದಿಲ್ಲ, ಬಂದಿಲ್ಲ. ಆದರೆ ನಮಗೆ ನೆಕ್ಸ್ಟ್ ಸ್ಟೇಜ್ ಏನು ಅಂತೇಳಿದ್ರೆ, ಅವರ ವೀಸ್ ಪಾಸ್ಪೋರ್ಟ್ ಇದೆ, ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟಲ್ಲಿದ್ದಾರೆ, ವೈಟ್ ಪಾಸ್ಪೋರ್ಟು, ಅದು ಕ್ಯಾನ್ಸಲ್ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಕಾಗದ ಬರೆದಿದ್ದಾರೆ. ಅದಾದ ಮೇಲೆ ಈಗ ನೆಕ್ಸ್ಟ್ ಸ್ಟೆಪ್ಪು ನಾವು ಇಲಾಖೆ ವತಿಯಿಂದ ಅಫಿಷಿಯಲ್ ಆಗಿ ನಾವು ವಾರಂಟ್.